ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ದಿವ್ಯಾ. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಈಸಿಯಾಗಿ, ತುಂಬ ಸುಲಭವಾಗಿ, ಹಾಗೆ ಅಷ್ಟೇ ಸಖತ್ ಟೇಸ್ಟಿಯಾಗಿ ಕೆ ಎಫ್ ಸಿ ಮಾಡೋದು ಹೇಗೆ ಅಂತ ತೋರಿಸ್ತಿದ್ದೀನಿ. ನಾವು ಹೊರಗಡೆಯಿಂದ ತರ್ತೀವಲ್ಲ ಕೆ ಎಫ್ ಸಿ, ಸೇಮ್ ಅದೇ ಟೇಸ್ಟು, ಸೇಮ್ ಅದೇ ಒಂದು ಕ್ರಿಸ್ಪಿನೆಸ್ನಲ್ಲೇ ಬರುತ್ತೆ. ಸಿಂಪಲ್ಲಾಗಿ ಮನೇಲಿರೋಂಥ ಐಟಮಲ್ಲಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಿದ್ದೀನಿ. ಕೆ ಎಫ್ ಸಿ ಅಂದ ತಕ್ಷಣ ನಮಗೆ ಲೆಗ್ ಪೀಸಲ್ಲಿ ಮಾತ್ರನೇ ಮಾಡೋದು ಅಂತ ಅಂದ್ಕೊಂಡಿರ್ತೀವಲ್ವಾ, ನಾನಿಲ್ಲಿ ನಾರ್ಮಲ್ ಪೀಸ್ನಲ್ಲೂ ಕೆ ಎಫ್ ಸಿನ ಹೇಗೆ ಮಾಡೋದು ಅಂತ ತೋರಿಸ್ತಿದ್ದೀನಿ. ನಾನಿಲ್ಲಿ ಒಂದೂವರೆ ಕೆ ಜಿಯಷ್ಟು ಚಿಕನ್ನ ತಗೊಂಡಿದ್ದೀನಿ. ಲೆಗ್ ಪೀಸ್ ಎರಡು ಹಾಕಿಸ್ಕೊಂಡಾಗ ನಾವು ಲೆಗ್ ಪೀಸಿಗೆ ಆ ಥರ ಕಟ್ ಹಾಕಿಸ್ಕೋಬೇಕು. ನೀವು ಚಿಕನ್ ಕಟ್ ಮಾಡಿಸ್ಕೋಬೇಕಾದ್ರೆ ನಮಗೆ ಕೆ ಎಫ್ ಸಿಗೆ ಹೊಡ್ಕೊಡಿ ಅಂದರೆ ಅವರೇ ಹೊಡ್ಕೊಡ್ತಾರೆ. ನಾನೀಗ ಒಂದೂವರೆ ಕೆ ಜಿಯಷ್ಟು ಚಿಕನ್ನ ತಗೊಂಡಿದ್ದೀನಿ. ಇದಕ್ಕೆ ಚಾಟ್ ಮಸಾಲ ಬರುತ್ತಲ್ಲ, ಹೊರಗಡೆ ಅಂಗಡಿನಲ್ಲಿ ಚಾಟ್ ಮಸಾಲ ಸಿಗುತ್ತೆ, ಅದನ್ನು ಇಪ್ಪತ್ತು ರೂಪಾಯಿ ತೊಗೊಂಡಿದ್ದೀನಿ ಅಷ್ಟೇ. ಹತ್ತತ್ತು ರೂಪಾಯಿ ಪ್ಯಾಕೆಟು ಎರಡು ತೊಗೊಂಡಿದ್ದೀನಿ. ಇದಕ್ಕೆ ಚಾಟ್ ಮಸಾಲ ಹಾಕೋತಿದ್ದೀನಿ. ನೀವು ಚಾಟ್ ಮಸಾಲ ಬದಲಿಗೆ ಸೋಯಾ ಸಾಸು, ವಿನಿಗರು ಇದನ್ನೆಲ್ಲದನ್ನು ಆ್ಯಡ್ ಮಾಡ್ಕೋಬೋದು. ಇವಾಗ ಚಾಟ್ ಮಸಾಲಾನ ಸ್ವಲ್ಪನೇ ಹಾಕ್ಕೊಂಡು, ಅಂದರೆ ಒಂದು ಮುಕ್ಕಾಲು ಭಾಗದಷ್ಟು ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ಹಂಗೆ ಇಟ್ಕೊಂಡಿರ್ತೀನಿ. ಏನಕ್ಕಂದರೆ ನಾವು ಕೋಟಿಂಗ್ ಮಾಡ್ಕೊಳ್ಳಿಕ್ಕೆ ಬೇಕಾಗತ್ತೆ. ಇವಾಗ ನಾನು ಖಾರಕ್ಕೆ ಒಂದೂವರೆ ಟೇಬಲ್ ಸ್ಪೂನಷ್ಟು ರೆಡ್ ಚಿಲ್ಲಿ ಪೌಡರ್ನ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಪೆಪ್ಪರ್ನ ಹಾಕ್ಕೋತಿದ್ದೀನಿ. ತುಂಬಾ ಸಿಂಪಲ್ಲು, ನಿಜವಾಗ್ಲೂ ಎಷ್ಟು ಚೆನ್ನಾಗಿ ಬಂದಿತ್ತಂದರೆ ಒಂದ್ಸಲ ಟ್ರೈ ಮಾಡಿ ನೋಡಿ ಹೇಗಿರುತ್ತೆ ಅಂತ. ಪೆಪ್ಪರು ನೋಡ್ಕೊಂಡು ಹಾಕ್ಕೋಬೇಕು. ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನ ಪೌಡರು. ಇವಾಗ ಬೇಕಿಂಗ್ ಪೌಡರ್ನ ಒಂದು ಮುಕ್ಕಾಲು ಟೀ ಸ್ಪೂನು ಹಾಕೋತಿದ್ದೀನಿ. ದೊಡ್ಡ ಸ್ಪೂನಲ್ಲಿ ಒಂದು ಮುಕ್ಕಾಲು ಟೀ ಸ್ಪೂನ್ ಹಾಕ್ಕೋತಿದ್ದೀನಿ. ಬೇಕಿಂಗ್ ಪೌಡರ್ ಎಲ್ಲ ಅಂಗಡಿಗಳಲ್ಲೂ ಸಿಗುತ್ತೆ, ರೇಷನ್ ಅಂಗಡಿಗಳಲ್ಲಿ ವಿಚಾರಿಸಿ ತಗೊಳ್ಳಿ. ಇವಾಗ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋತಿದ್ದೀನಿ. ಉಪ್ಪು ನೋಡ್ಕೊಂಡು ಹಾಕ್ಕೋಬೇಕು. ಚಾಟ್ ಮಸಾಲದಲ್ಲೂ ಕೂಡ ಉಪ್ಪು ಹುಳಿ ಮಿಕ್ಸ್ ಇರುತ್ತೆ. ಇವಾಗ ಮ್ಯಾರಿನೇಟ್ ಮಾಡಲಿಕ್ಕೆ ನಾನು ಮೊಸರನ್ನ ಹಾಕ್ಕೋತಿದ್ದೀನಿ. ನೀವು ಬೇಕಿದ್ದರೆ ಮೊಟ್ಟೆ ಕೂಡ ಹಾಕೋಬೋದು. ಮೊಟ್ಟೆ ಮೊಸರು ಎರಡನ್ನೂ ಮಿಕ್ಸ್ ಮಾಡೋದು ಬೇಡ, ಚೆನ್ನಾಗಿರೋದಿಲ್ಲ. ಮೊಟ್ಟೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಮೊಸರು ಹಾಕ್ಕೊಳ್ಳಿ. ನಾವು ಜಾಸ್ತಿ ಕ್ವಾಂಟಿಟಿನಲ್ಲಿ ಮಾಡಬೇಕಾದ್ರೆ ಮೊಸರು ಬೆಸ್ಟು, ಯಾಕಂದರೆ ಅಷ್ಟೊಂದು ಮೊಟ್ಟೆನ ಹಾಕಿದ್ರೆ ಚೆನ್ನಾಗಿರೋದಿಲ್ಲ ಅಲ್ವಾ. ಹಾಗಾಗಿ ನಾನಿಲ್ಲಿ ನೋಡಿ ಈ ಥರ ಕಟ್ಟೋಡಿಸ್ಕೊಂಡಿದ್ದೀವಿ. ಈ ಥರ ನೀಟಾಗಿ ಮಸಾಲೆ ಅನ್ನೋದು ಹಿಡ್ಕೋಬೇಕು, ತುಂಬ ತೆಳುಗಿರಬಾರ್ದು. ಪೀಸ್ಗೆ ಮಸಾಲ ಹಿಡ್ಕೋಬೇಕು, ಆವಾಗ ಕೋಟಿಂಗ್ ಬಿಟ್ಕೊಳ್ಳೋದಿಲ್ಲ. ಇವಾಗ ನಾನು ಮ್ಯಾರಿನೇಟ್ ಮಾಡ್ಕೊಂಡಿರೋ ಅಂಥ ಚಿಕನ್ನ ಇನ್ನೊಂದು ಬೌಲ್ಗೆ ಹಾಕಿ ಫ್ರೀಝರ್ಗೆ ಇಡ್ತೀನಿ. ಫ್ರೀಝರ್ಗೆ ಇಡೋ ಅಂಥ ಬೌಲ್ ಹಾಕಬೇಕಲ್ವ, ಹಾಗಾಗಿ ಫ್ರೀಝರ್ಗೆ ಇಡಿಸೋವಂಥ ಬೌಲಲ್ಲಿ ನಾನು ಫ್ರೀಝರ್ಗೆ ಇಡ್ತೀನಿ. ಫ್ರಿಜ್ಜಿಗೆ ಇಡಬೇಡಿ ಯಾವುದೇ ಕಾರಣಕ್ಕೂ, ಯಾಕಂದರೆ ನಾವು ತ್ರೀ ಅವರ್ಸ್ ಅಷ್ಟೇ ಇಡ್ತೀರೋ ಅಂಥದ್ದು. ನೀವು ಓವರ್ ನೈಟ್ ಇಡ್ತೀರಾ ಅಂದರೆ ಫ್ರಿಜ್ಜಲ್ಲಿ ಇಡ್ಬೋದು. ನಾವು ಜಾಸ್ತಿ ಟೈಮ್ ಇಡ್ತೀರಲ್ವ, ಕಮ್ಮಿ ಅಂದರೂ ತ್ರೀ ಅವರ್ಸ್ ಆದರೂ ಮ್ಯಾರಿನೇಟು ಆಗಲೇಬೇಕು. ನೋಡಿ, ತ್ರೀ ಅವರ್ಸ್ ಆದಮೇಲೆ ಎಷ್ಟು ನೀಟಾಗಿ ಮ್ಯಾರಿನೇಟ್ ಆಗಿದೆ, ಎಷ್ಟು ನೀಟಾಗಿ ಸ್ಪ್ರೆಡ್ ಆಗಿರುತ್ತೆ ಮಸಾಲೆ, ತುಂಬ ಚೆನ್ನಾಗಿ ಹಿಡ್ಕೊಂಡಿರುತ್ತೆ. ಇವಾಗ ನಾವು ಮಸಾಲೆ ಕೋಟಿಂಗ್ ಮಾಡ್ಕೊಳ್ಳಿಕ್ಕೆ ಒಂದು ಪೌಡರ್ನ ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ ಒಂದು ಬೌಲಲ್ಲಿ ಐಸ್ ವಾಟ್ರನ್ನ ಎತ್ತಿಟ್ಕೊಂಡಿದ್ದೀನಿ. ಒಂದು ಕಡೆ ಚಿಕನ್ನು, ಐಸ್ ವಾಟ್ರ್ ಹಾಕ್ಕೋಬೋದು. ನೀವೇನಾದರೂ ಕಮ್ಮಿ ನಾಲ್ಕು ಪೀಸು ಎರಡು ಪೀಸು ಲೆಗ್ ಪೀಸ್ ಥರ ಮಾಡ್ತೀರ ಅನ್ನೋದಾದರೆ ಡೈರೆಕ್ಟಾಗಿ ಮೊಟ್ಟೆನೇ ಡಿಪ್ ಮಾಡ್ಕೋಬೋದು, ಬೆಟರ್ ಐಸ್ ವಾಟರು. ಇವಾಗ ನಾನು ಅದನ್ನು ಕೋಟಿಂಗ್ ಮಾಡಲಿಕ್ಕೆ ಅಂತ ಆರು ಟೇಬಲ್ ಸ್ಪೂನಷ್ಟು ಮೈದಾ ಹಿಟ್ಟು, ನಾಲ್ಕು ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲೋರ್ನ ತಗೋತಿದ್ದೀನಿ. ನೀವೇನಾದರೂ ಮೈದಾ ಹಿಟ್ಟು ಒಂದು ಕಪ್ ತೊಗೊಂಡ್ರೆ ಕಾರ್ನ್ಫ್ಲೋರ್ನ ಅರ್ಧ ಕಪ್ ತಗೊಳ್ಳಿ. ಇವಾಗ ನಾನು ಚಾಟ್ ಮಸಾಲ ಹಾಕ್ತಿದ್ದೀನಿ. ನಾವು ಆಗಲೇ ಮಿಕ್ಸ್ ಇಟ್ಕೊಂಡಿದ್ವಲ್ಲ ಚಾಟ್ ಮಸಾಲ, ಅದೇ ಚಾಟ್ ಮಸಾಲ ಹಾಕ್ತಿದ್ದೀನಿ. ಖಾರಕ್ಕೆ ಇಲ್ಲಿ ನಾನು ಒಂದು ದೊಡ್ಡ ಟೇಬಲ್ ಸ್ಪೂನಲ್ಲಿ ಚಿಲ್ಲಿ ಪೌಡ್ರ್ ಹಾಕ್ತಿದ್ದೀನಿ, ಹಾಗೆ ಸ್ವಲ್ಪ ಪೆಪ್ಪರ್ ಹಾಕ್ತಿದ್ದೀನಿ. ಇದೆಲ್ಲದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಉಪ್ಪು ಸೇರಿಸ್ಕೊಳ್ಳೋ ಹಾಗೇನಿರೋದಿಲ್ಲ, ಯಾಕಂದರೆ ನಾವು ಚಿಕನ್ನಿಗೆ ಎಷ್ಟು ಬೇಕೋ ಅಷ್ಟು ಆಲ್ರೆಡಿ ಹಾಕ್ಕೊಂಡಿರ್ತೀವಿ. ಮತ್ತು ಚಾಟ್ ಮಸಾಲದಲ್ಲೂ ಉಪ್ಪಿನ ಕಂಟೆಂಟ್ ಇರುತ್ತೆ. ಹಾಗಾಗಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ನಾನು ಇನ್ನೊಂದು ತಟ್ಟೆಗೆ ಅದನ್ನು ಸ್ವಲ್ಪ ಎತ್ತಿಟ್ಕೋತೀನಿ, ಯಾಕಂದರೆ ಪೂರ್ತಿ ಹಿಟ್ಟು ಗಲೀಜಾಗಿ ಹಾಳಾಗ್ಬಿಡುತ್ತೆ ಅಲ್ಲ, ಹಾಗಾಗಿ ಎಷ್ಟು ಬೇಕೋ ಅಷ್ಟೇ ಸ್ವಲ್ಪ ಸ್ವಲ್ಪನೇ ಹಾಕ್ಕೋತೀನಿ ಖಾಲಿ ಆದಾಗೆ. ಇನ್ನೊಂದು ಕಡೆ ನಾನಿಲ್ಲಿ ಬ್ರೆಡ್ ಬ್ರೆಡ್ ಪೀಸಸ್ನ ಮಿಕ್ಸಿ ಜಾರ್ಗೆ ಹಾಕಿ ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ ಕ್ರಿಸ್ಪಿನೆಸ್ಸಾಗಿ ಬರಲಿಕ್ಕೆ. ಇವಾಗ ಕೆ ಎಫ್ ಸಿ ಮಾಡಲಿಕ್ಕೆ ಎಲ್ಲದೂ ರೆಡಿಯಾಗಿದೆ. ತ್ರೀ ಸ್ಟೆಪ್ ಇರುತ್ತೆ. ಹೊಸ್ದಾಗಿ ಮಾಡೋರಿಗೆ ಸ್ವಲ್ಪ ಕಷ್ಟ ಅನ್ನಿಸ್ಬಹುದು, ಬಟ್ ತುಂಬಾ ಈಸಿ. ಕೆ ಎಫ್ ಸಿ ಹೊರಗಡೆನೇ ತಂದು ತಿನ್ನಬೇಕಂತ ಇಲ್ಲ, ಏನೂ ಇಲ್ಲ. ನೋಡಿ, ಈಗ ಎಲ್ಲದನ್ನು ಕೆ ಎಫ್ ಸಿ ಮಾಡಲಿಕ್ಕೆ ಎಲ್ಲ ಸ್ಟೆಪ್ಪು ರೆಡಿ ಇದೆ. ನಾನಿಲ್ಲಿ ಅಡ್ಜಸ್ಟ್ಮೆಂಟ್ ಮಾಡ್ತಿದ್ದೀನಿ ಮೊಬೈಲ್ನ, ಯಾಕಂದರೆ ನಾನು ನನ್ನ ಹತ್ರ ಯಾವುದೇ ಟ್ರೈಪೋಡ್ ಇಲ್ಲ, ಹಾಗಾಗಿ ಮತ್ತು ರಿಂಗ್ ಲೈಟ್ ಇಲ್ಲ. ನಾನಿಲ್ಲಿ ಸೆಲ್ಫಿ ಸ್ಟಿಕ್ನಲ್ಲೇ ವೀಡಿಯೋ ಮಾಡ್ತಿರೋದು. ಮತ್ತು ವೀಡಿಯೋ ಮಾಡೋ ಪರ್ಸನ್ ನನಗೆ ಬೇರೆ ಎಕ್ಸ್ಟ್ರಾ ಪರ್ಸನ್ ಯಾರೂ ಇರಲಿಲ್ಲ, ಹಾಗಾಗಿ ಮನೆಯಲ್ಲಿ ನಾನೇ ಇಲ್ಲಿ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ನಿಮಗೆಲ್ಲದನ್ನು ಕಾಣಲಿ ಅಂದ್ಬಿಟ್ಟು ಪ್ರೊಸೀಜರ್ ಎಲ್ಲ ನೀಟಾಗಿ ಗೊತ್ತಾಗಬೇಕಲ್ವ ನಾಲ್ಕು ಸ್ಟೆಪ್ಪನ್ನು, ಹಾಗಾಗಿ ನಾನಿಲ್ಲಿ ತೋರಿಸ್ತಿದ್ದೀನಿ. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಓಕೆನಾ. ಇವಾಗ ನಾವು ಚಿಕನ್ ಪೀಸಸ್ನ ಮಿಕ್ಸ್ ಮಾಡಿರೋಂಥ ಮೈದಾ ಹಿಟ್ಟಿಗೆಲ್ಲ ಮಿಕ್ಸ್ ಮಾಡಿಕೊಂಡು ಸುಮ್ಮನೆ ನೋಡಿ ಹೀಗೆ ಇಷ್ಟೇ ಈ ಥರ ಸುತ್ತ ಅದಕ್ಕೆ ಹೊರಳಿಸ್ಕೊಂಡು ಐಸ್ ವಾಟರ್ನಲ್ಲಿ ಬಿಟ್ಬಿಡೋದಷ್ಟೇ. ಇಷ್ಟೇ ಬಿಟ್ಬಿಡಬೇಕು, ಅದನ್ನು ಕಲಕಬಾರ್ದು. ಮತ್ತು ಐಸ್ ವಾಟರ್ನಲ್ಲಿ ಒಂದು ಸೆಕೆಂಡ್ ಆದ್ರೂ ಬಿಡಬೇಕು. ನೋಡಿ, ಇಷ್ಟೇ ಡಿಪ್ ಮಾಡೋದು, ಐಸ್ ವಾಟರಿಗೆ ಬಿಡೋದು.
ಇವಾಗ ಇದು ಒಂದು ಸ್ಟೆಪ್ ಆಯಿತು. ಇವಾಗ ಇನ್ನೊಂದು ಸ್ಟೆಪ್ಪು, ಫಸ್ಟು ಬಿಟ್ಟಿದ್ವಲ್ಲ ನಾವು ಚಿಕನ್ ಪೀಸು ಇಟ್ಟಿದ್ವಲ್ಲ, ಅದನ್ನು ಎತ್ಕೋತಿದ್ದೀನಿ. ನೀವೇನಾದರೂ ವೀಡಿಯೋ ಮಾಡ್ತಿಲ್ಲ, ವೀಡಿಯೋ ಶೂಟ್ ಮಾಡ್ಕೋತಿಲ್ಲ ಅಂದರೆ ಡೈರೆಕ್ಟಾಗಿ ಈ ಥರ ಡಿಪ್ ಮಾಡ್ಕೊಳ್ಳೋದು, ಡೈರೆಕ್ಟಾಗಿ ಆಯಿಲಿಗೆ ಹಾಕ್ಬೋದು. ನಾನಿಲ್ಲಿ ನಾಲ್ಕು ನಾಲ್ಕು ಪೀಸು ಮಾಡಿ ತೋರಿಸ್ತಿದ್ದೀನಿ, ಯಾಕಂದರೆ ನಿಮಗೆ ಗೊತ್ತಾಗಬೇಕಲ್ವ, ಹಾಗಾಗಿ. ನೋಡಿ, ಎರಡನೇ ಸ್ಟೆಪ್ಪು ಐಸ್ ವಾಟರಿಂದ ಮತ್ತೆ ತೆಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿರೋ ಪೌಡರ್ ಜೊತೆ ಡಿಪ್ ಮಾಡೋದು. ನೋಡಿ, ಈ ಥರ ಕೊಡಗಬೇಕು, ಸ್ವಲ್ಪ ಪ್ರೆಸ್ ಮಾಡ್ಕೋಬೇಕು ಈ ಟೈಮಲ್ಲಿ. ನಾವು ಸೆಕೆಂಡ್ ಸ್ಟೆಪ್ಪು ನಾವು ಮಿಕ್ಸ್ ಮಾಡ್ತೀವಲ್ಲ, ಆವಾಗ ಸ್ವಲ್ಪ ಪ್ರೆಸ್ ಮಾಡಿ ಹಿಟ್ಟನ್ನು ಚಿಕನ್ ಪೀಸಿಗೆ ಅಂಟ್ಕೊಳ್ಳೋ ಥರ ಸ್ವಲ್ಪ ಪ್ರೆಸ್ ಮಾಡಿದ್ರೆ ಅದು ಕೆ ಎಫ್ ಸಿ ಗ್ರಿಪ್ನೆಸ್ ಬರುತ್ತೆ, ಕ್ರಿಸ್ಪಿಯಾಗಿ ಬರುತ್ತಲ್ಲ ಅದು ಹೀಗೇನೆ ಕೆ ಎಫ್ ಸಿ. ನೋಡಿ, ಇದೇ ಮೈನ್ ಸೀಕ್ರೆಟ್ ಅದಕ್ಕೆ. ನೋಡಿ, ಇವಾಗ ಸೆಕೆಂಡ್ ಸ್ಟೆಪ್ಪಲ್ಲಿ ಐಸ್ ವಾಟ್ರಲ್ಲಿರೋಂಥ ಚಿಕನ್ ಪೀಸ್ನ ತೆಕ್ಕೊಳ್ಳೋದು. ನೋಡಿ, ಈ ಥರ ಸ್ವಲ್ಪ ಪುಷ್ ಮಾಡೋ ಅಂಥದ್ದು, ಪ್ರೆಸ್ ಮಾಡಿ ಹಿಟ್ಟನ್ನು ಚಿಕನ್ಗೆಲ್ಲ ಇಟ್ಕೊಳ್ಳಿ ಅಂತ. ನೋಡಿ, ಈ ಥರ ಕೊಡಗಬೇಕು ನೀಟಾಗಿ ಕೊಡಗಿ. ನೋಡಿ, ಈ ಥರ ಕೊಡಗಿ ಈ ಥರ ಬ್ರೆಡ್ ಸ್ಲೈಸಸ್ ಇದೆಯಲ್ಲ, ಅದಕ್ಕೆ ಒಂದ್ಸಲಿ ಹಿಂಗೆ ಉರುಳಿಸ್ಕೊಂಡ್ರೆ ಕೆ ಎಫ್ ಸಿಗೆ ಪೀಸಸ್ಸು ರೆಡಿಯಾಗಿರುತ್ತೆ. ನಾವು ಎಣ್ಣೆಯಲ್ಲಿ ಕರ್ಕೊಂಡು ತಿನ್ನೋದಷ್ಟೇ. ಬಟ್ ನೋಡಲಿಕ್ಕೆ ಈಸಿ, ತಿನ್ನೋಕ್ಕೂ ಈಸಿನೇ, ಬಟ್ ಮಾಡೋಕ್ಕೆ ಸ್ವಲ್ಪ ಟಫ್ ಇದೆ, ಇಲ್ಲ ಅಂತ ಅಲ್ಲ. ಸ್ಟೆಪ್ಸು ತ್ರೀ ಫೋರ್ ಸ್ಟೆಪ್ಸ್ ಇದೆಯಲ್ಲ, ಹಾಗಾಗಿ ಅದರಲ್ಲೂ ವೀಡಿಯೋ ಶೂಟ್ ಮಾಡ್ಕೊಂಡು ಮಾಡ್ತೀವಂದರೆ ಸ್ವಲ್ಪ ಕಷ್ಟ ಆಗತ್ತೆ. ನೋಡಿ, ಈ ಥರ ಕೊಡ್ಬೋದು. ಇದೇನೇ ನಮಗೆ ಕೆ ಎಫ್ ಸಿ ಸ crispy ಬರುತ್ತಲ್ಲ, ಅದೇ ಈಗ ಬರೋದು. ಈ ಥರ ಪ್ರೆಸ್ ಮಾಡಿ ಕೊಡಗಬೇಕು. ನೀವೆಷ್ಟು ಚೆನ್ನಾಗಿ ಪ್ರೆಸ್ ಮಾಡಿ ಕೊಡುತ್ತೀರೋ ಅಷ್ಟು ಚೆನ್ನಾಗಿ ಕೆ ಎಫ್ ಸಿ ಬರುತ್ತೆ. ನೋಡಿ, ಈ ಥರ ಇರಬೇಕು. ಯಾವುದೇ ಕಾರಣಕ್ಕೂ ಅದು ಚಿಕನ್ ಪೀಸಿಗೆ ಅಂಟ್ಕೊಂಡಿರೋವಂಥ ಹಿಟ್ಟು ಉದುರಬಾರ್ದು ಕೆಳಗೆ. ಉದುರುತು ಅಂದರೆ ಎಣ್ಣೆ ಎಲ್ಲ ಬಿಟ್ಕೊಳ್ಳುತ್ತೆ, ಎಣ್ಣೆ ಒಳಗೆಲ್ಲ ಕೋಟಿಂಗ್ ಬಿಟ್ಕೊಂಡ್ಬಿಡುತ್ತೆ. ನೋಡಿ, ನೀಟಾಗಿ ಈ ಥರ ಸ್ವಲ್ಪ ಪ್ರೆಸ್ ಮಾಡಿ, ಆ ಥರ ಪ್ರೆಸ್ ಮಾಡಬೇಕು. ಸ್ವಲ್ಪ ಪುಷ್ ಮಾಡಿ ಈ ಥರ ಪ್ರೆಸ್ ಮಾಡಿ ಒಂದ್ಸಲ ಹಿಂಗೆ ಉರುಳಿಸ್ಬಿಟ್ಟು ಅದನ್ನು ಹಿಂಗೆ ಕೊಡಗೋ ಅಂಥದ್ದಷ್ಟೇ. ನೋಡಿ, ನೀಟಾಗಿ ಕೊಡಗಬೇಕು. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಮತ್ತು ಅದನ್ನು ಬ್ರೆಡ್ ಪೀಸಸ್ಸಲ್ಲಿ ಒಂದ್ಸಲ ಉರುಳಿಸ್ಕೊಂಡ್ರೆ ರೆಡಿ ಆಗತ್ತೆ. ಇವಾಗ ನೋಡಿ, ನಾವು ಆಯಿಲು ಕಾಯಕ್ಕೆ ಇಟ್ಕೊಂಡಿರಬೇಕು, ಕಮ್ಮಿ ಉರಿನಲ್ಲಿ ಇಟ್ಕೋಬೇಕು. ಇವಾಗ ನಾವು ಕೆ ಎಫ್ ಸಿನ ಮೀಡಿಯಮ್ ಫ್ಲೇಮಲ್ಲಿ ಕರಿಬೇಕು. ಹೈ ಫ್ಲೇಮಲ್ಲಿ ಕರಿಯೋ ಹಾಗಿಲ್ಲ ಕೆ ಎಫ್ ಸಿನ. ಹೈ ಫ್ಲೇಮಲ್ಲಿ ಕರೆದ್ರೆ ನಾವು ಬ್ರೆಡ್ ಪೀಸಸ್ ಹಾಕಿರೋದ್ರಿಂದ ಮೇಲ್ಗಡೆ ಫುಲ್ಲು ಸೀದೋಗ್ಬಿಡುತ್ತೆ, ಮೈದಾ ಹಿಟ್ಟು ಕೋಟಿಂಗ್ ಎಲ್ಲ ಸೀದೋಗುತ್ತೆ, ಒಳಗಡೆ ಚಿಕನ್ ಪೀಸಸ್ಸು ಬೆಂದಿರೋದಿಲ್ಲ, ಮೂಳೆನಲ್ಲೆಲ್ಲ ಬ್ಲೆಡ್ ಬ್ಲೆಡ್ ಹಾಗೇ ಇರುತ್ತೆ. ದಯವಿಟ್ಟು ಮೀಡಿಯಮ್ ಫ್ಲೇಮಲ್ಲಿ ಮಾತ್ರನೇ ಕರಿಬೇಕು ಇದನ್ನು. ಸ್ವಲ್ಪ ಲೇಟ್ ಆಗುತ್ತೆ, ಪೇಷನ್ಸ್ ಇರಬೇಕಷ್ಟೇ ಕೆ ಎಫ್ ಸಿ ಮಾಡಲಿಕ್ಕೆ. ಲೇಟ್ ಆಗುತ್ತೆ ಕೆ ಎಫ್ ಸಿ, ಯಾಕಂದರೆ ಮೀಡಿಯಮ್ ಫ್ಲೇಮಲ್ಲಿ ಕರಿಯೋದಲ್ವ ನಾವು, ಲೇಟ್ ಆಗುತ್ತೆ.
ಮತ್ತು ಕೆ ಎಫ್ ಸಿನ ಎಣ್ಣೆಗೆ ಹಾಕಿದ್ಮೇಲೆ ನಾವು ಕೈ ಹಾಕೋ ಹಾಗಿಲ್ಲ, ಮತ್ತೆ ಎಣ್ಣೆಗೆ ತಿರುಗಿಸ್ಬೇಕು ಹಾಕಬೇಕು ಅಂತ ಒಂದು ಐದು ನಿಮಿಷ ಬಿಟ್ಬಿಡ್ಬೇಕು. ಅದನ್ನು ಒಂದು ಸೈಡ್ ಪೂರ್ತಿ ಬೇಯಲಿಕ್ಕೆ ಬಿಟ್ಬಿಡಬೇಕು. ಒಂದು ಸಲ ಮಾತ್ರನೇ ಹಿಂಗೆ ಟರ್ನ್ ಮಾಡಬೇಕು ಐದು ನಿಮಿಷ ಆದಮೇಲೆ. ನೋಡಿ, ಎಣ್ಣೆಯಲ್ಲಿ ಎಲ್ಲೂ ಬಿಟ್ಕೊಂಡಿಲ್ಲ, ಒಂದು ಸ್ವಲ್ಪನೂ ಬಿಟ್ಕೊಂಡಿಲ್ಲ ಎಣ್ಣೆಯಲ್ಲಿ. ಎಷ್ಟು ಚೆನ್ನಾಗಿ ಬಂದಿದೆ ಕೆ ಎಫ್ ಸಿ. ಕೆಲವರು ಮಾಡ್ತಾರೆ ಅಂದರೆ ಹೊಸದಾಗಿ ಮಾಡೋರು, ಕೆಲವ್ರು ಮಾಡೋ ಅಂಥವ್ರು ಎಣ್ಣೆ ಎಲ್ಲ ಸ್ಪ್ರೆಡ್ ಆಗಿಬಿಡುತ್ತೆ. ನೀವು ನೀಟಾಗಿ ಕೋಟಿಂಗ್ನ ಹೇಗೆ ರೆಡಿ ಮಾಡ್ತೀರೋ ಅಷ್ಟು ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದೊಂದು ಮಾತ್ರ ಸ್ವಲ್ಪ ಸೀದೋದಂಗಾಗಿದೆ, ತಿರುಗ್ಸೋದು ಲೇಟಾಗೋಯ್ತು, ಅದೊಂದು ಸ್ವಲ್ಪ ಸೀದೋಯ್ತಷ್ಟೇ. ನಾನು ನೆಕ್ಸ್ಟು ಬ್ಯಾಚ್ ಮತ್ತೆ ಹಾಕಿ ತೋರಿಸ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಪರ್ಫೆಕ್ಟಾಗಿ ಹೊರಗಡೆ ತಂದು ತಿಂತೀವಲ್ಲ ಕೆ ಎಫ್ ಸಿ, ಆ ಥರನೇ ಬಂದಿದೆ. ತುಂಬ ಈಸಿ. ಫಸ್ಟ್ ಟೈಮ್ ಮಾಡೋವ್ರಿಗೂ ಸ್ವಲ್ಪ ಕಷ್ಟ ಅನಿಸುತ್ತೆ, ಬಟ್ ಕೆಲವರು ಶೂಟ್ ಮಾಡೋ ಥರ ಎಲ್ಲ ಏನಿರಲ್ಲ, ವೀಡಿಯೋ ಮಾಡೋ ಥರ ಅಂದರೆ ಆರಾಮ್ಸೆ ಮಾಡ್ಕೋಬೋದು. ಅಲ್ಲಿ ಕೋಟಿಂಗ್ ರೆಡಿ ಮಾಡ್ಕೊಳ್ಳೋದು ನೋಡಿ, ಇಲ್ಲಿ ಕೋಟಿಂಗ್ ರೆಡಿ ಮಾಡ್ಕೊಳ್ಳೋದು, ಅಲ್ಲಿ ಆಯಿಲ್ಗೆ ಹಾಕೋದು ಕಮ್ಮಿ ಉರಿ ಇಟ್ಕೊಂಡು, ಆಮೇಲೆ ನಾವು ನಾಲ್ಕು ಪೀಸ್ ಹಾಕಿದ್ಮೇಲೆ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಮಾಡ್ಕೊಳ್ಳೋವಂಥದ್ದಷ್ಟೇ. ನೋಡಿ ಇನ್ನೊಂದು ಸಲ ತೋರಿಸ್ಕೊಡ್ತಿದ್ದೀನಿ, ನೀಟಾಗಿ ನೋಡ್ಕೊಳ್ಳಿ. ಇಷ್ಟೇ ಕೋಟಿಂಗ್ ಮಾಡ್ಕೊಳ್ಳೋದು, ಐಸ್ ವಾಟರಲ್ಲಿ ಬಿಟ್ಬಿಡೋದು. ಮತ್ತು ನಾವು ಐಸ್ ವಾಟರಲ್ಲಿರೋದನ್ನ ತೆಗೆದು ಕೋಟಿಂಗ್ ಮಾಡೋದು, ಬ್ರೆಡ್ ಪೀಸಸ್ನಲ್ಲಿ ಹೊರಳಿಸ್ಕೊಳ್ಳೋದು, ಎಣ್ಣೆಗೆ ಹಾಕಿ ಕರಿಯೋದಷ್ಟೇ. ಮೇಯ್ನ್ ಇದರಲ್ಲಿ ಕೋಟಿಂಗ್ ಮಾಡೋದು, ನಾವು ಕೆ ಎಫ್ ಸಿನ ಕರಿಯೋದು ಎಣ್ಣೆಯಲ್ಲಿ, ಇವೆರಡೇ ನೀಟಾಗಿ ಮಾಡಬೇಕಾಗಿರೋಂಥದ್ದು. ನಾವು ಮ್ಯಾರಿನೇಟ್ ಮಾಡೋದು ಬೇಕಿದ್ರೆ ನೀವು ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೋಬೋದು, ನಾನಿಲ್ಲಿ ಹಾಕ್ಕೊಂಡಿಲ್ಲ. ಆದರೂ ಎಮ್ಮಿ ಟೇಸ್ಟ್ ಬಂದಿತ್ತು. ಕೆ ಎಫ್ ಸಿ ಏನೂ ಇಲ್ಲ ಇದ್ರ ಮುಂದೆ, ಯಾಕಂದರೆ ಒಂದು ಪೀಸಿಗೆ ಎಪ್ಪತ್ತೆಂಬತ್ತು ರೂಪಾಯಿ ಇದೆ ಒಂದು ಲೆಗ್ ಪೀಸ್ಗೆ. ಮನೆಯವರೆಲ್ಲ ಆರಾಮ್ಸೆ ತಿನ್ಬೋದು ಮಾಡಿಕೊಂಡು, ಮಾಡೋದು ಕಲ್ತ್ಕೊಂಡ್ಬಿಟ್ರೆ. ನೋಡಿ ಮಾಮೂಲಿ ಪೀಸ್ಗಳನ್ನೆಲ್ಲ ಈ ಥರ ಉದ್ದುದ್ದಾಗಿ ಕಟ್ ಮಾಡಿಸ್ಕೊಬಂದರೆ ತುಂಬ ಚೆನ್ನಾಗಿರತ್ತೆ. ನೀಟಾಗಿ ಹಸಿಟ್ಟನ್ನೆಲ್ಲ ಕೊಡೋಗ್ಬೇಕು, ಅದನ್ನು ನಾನು ಮೊದಲೇ ಹೇಳ್ತಿದ್ದೀನಿ. ನೋಡಿ ನೀಟಾಗಿ ಕೊಡ್ಕೊಬೇಕು. ನೀಟಾಗಿ ನೋಡಿ ಈ ಥರ ಡಿಪ್ ಮಾಡಿ. ಇವಾಗ ಸ್ವಲ್ಪ ಈ ಟೈಮಲ್ಲಿ ಸ್ವಲ್ಪ ಪ್ರೆಸ್ ಮಾಡೋದ್ರಿಂದ, ಈ ಮೇಯ್ನ್ ಇದು ನೀವು ಸ್ವಲ್ಪ ಪ್ರೆಸ್ ಮಾಡಬೇಕಷ್ಟೇ, ಜಾಸ್ತಿ ಪ್ರೆಸ್ ಮಾಡಬೇಡಿ. ಪ್ರೆಸ್ ಮಾಡೋದ್ರಿಂದ ಐಸ್ ವಾಟರ್ ಇರುತ್ತಲ್ಲ ಹಿಡ್ಕೊಂಬಿಡುತ್ತೆ. ಅದರಲ್ಲೂ ಸ್ವಲ್ಪ ಹೀಗೆ ಪ್ರೆಸ್ ಮಾಡಿ ಉಳಿಸ್ಕೊಂಬಿಟ್ರೆ ನೋಡಿ ಒಂದು ಚೂರು ಎಲ್ಲೂ ಬಿಟ್ಕೊಂಡಿರೋದಿಲ್ಲ. ಇಷ್ಟೇ ನೋಡಿ, ಎಲ್ಲೂ ಎಣ್ಣೆಯಲ್ಲಿ ಬಿಟ್ಕೊಂಡಿಲ್ಲ ನಾವು ಮಾಡಿರೋಂಥ ಕೋಟಿಂಗ್ ಅನ್ನೋದು. ಇವಾಗ ನೋಡಿ ನೀಟಾಗಿ ನೋಡ್ಕೊಳ್ಳಿ, ಮೀಡಿಯಮ್ ಫ್ಲೇಮಲ್ಲಿ ಈ ಥರ ಬೇಯಿಸ್ಕೊಳ್ಳೋದು. ಬೇಯೋದು ಸ್ವಲ್ಪ ಲೇಟ್ ಆಗುತ್ತೆ, ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ತೀವಲ್ಲ ಹಾಗಾಗಿ. ಯಾವುದೇ ಕಾರಣಕ್ಕೂ ಜಾಸ್ತಿ ಸೀಸೋ ಥರ, ಅರ್ಧ ಬರ್ಧ ಬೇಯಿಸೋ ಥರ ಮಾಡೋಕ್ಕೆ ಹೋಗಬೇಡಿ. ನೋಡಿ ಈ ಥರ ಪರ್ಫೆಕ್ಟಾಗಿ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿ ಬಂದಿತ್ತು ಟೇಸ್ಟ್ ಮಾತ್ರ. ಸೇಮ್ ಹೊರಗಡೆ ತರ್ತೀವಲ್ಲ ಕೆ ಎಫ್ ಸಿ ಆ ಥರನೇ ಬಂದಿತ್ತು. ನಿಜವಾಗ್ಲೂ ನನಗೂ ಗೊತ್ತಿಲ್ಲ, ನಾನು ಫಸ್ಟ್ ಟೈಮ್ ಮಾಡಿದ್ದು, ಸ್ವಲ್ಪ ಕಷ್ಟ ಅನ್ನಿಸ್ತು ನನಗೆ, ವೀಡಿಯೋ ಶೂಟ್ ಮಾಡ್ಕೊಂಡು ಮಾಡ್ತಿದ್ನಲ್ಲ ಹಾಗಾಗಿ.
ಈ ಥರ ಚಿಕ್ಕ ಚಿಕ್ಕದಾಗಿ ಪೀಸಲ್ಲೂ ಮಾಡಬಹುದು. ಇಲ್ಲ ಅಂದರೆ ನೀವು ಕೆ ಎಫ್ ಸಿಗೆ ಅಂತ ಬರೀ ಲೆಗ್ ಪೀಸ್ನಲ್ಲೂ ಮಾಡಬಹುದು. ಲೆಗ್ ಪೀಸ್ನಲ್ಲಿ ಮಾಡಿದ್ರೆ ಈಸಿ ಆಗುತ್ತೆ. ಒಂದು ಬೇಯಿಸೋವಂಥ ಮೆಥಡು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ಜಾಸ್ತಿ ಹೊತ್ತು ಬೇಯಿಸಬೇಕಾಗತ್ತೆ. ಯಾಕಂದರೆ ಅದು ಮೂಳೆನಲ್ಲೆಲ್ಲ ಬ್ಲೆಡ್ ಅನ್ನೋದು ಹಾಗೆ ಇದ್ಬಿಡುತ್ತೆ. ನೀಟಾಗಿ ಹೈ ಫ್ಲೇಮಲ್ಲಿ ಬೇಯಿಸಿದ್ರೆ ನೀವು ಮೇಲ್ಗಡೆ ಕೋಟಿಂಗ್ ಪೂರ್ತಿ ಸೀದೋಗ್ಬಿಡುತ್ತೆ. ಇದು ಬೇಯಿಸೋ ಮೆಥಡೇ ಮೇಯ್ನ್ ಇಂಪಾರ್ಟೆಂಟ್ ಕೆ ಎಫ್ ಸಿಗೆ. ನೋಡಿ, ಈ ಥರ ಮೀಡಿಯಮ್ ಫ್ಲೇಮಲ್ಲೇ ಇಷ್ಟೇ ಮೀಡಿಯಮ್ ಫ್ಲೇಮಲ್ಲೇ ಇಷ್ಟೇ ನಿಧಾನವಾಗೇ ಬೇಯಿಸಬೇಕು. ನೋಡಿ, ಎಲ್ಲೂ ಕೂಡ ಒಂದು ಚೂರು ಸೀದೋಗಿಲ್ಲ. ಸೆಕೆಂಡ್ ಬ್ಯಾಚ್ ಇಷ್ಟು ಚೆನ್ನಾಗಿ ಬಂದಿದೆ ಅಲ್ಲ. ವಿಡಿಯೋ ನೋಡಿದ್ಮೇಲೆ ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಯಾಕಂದರೆ ನಾನು ಕೂಡ ಫಸ್ಟ್ ಟೈಮೇ ಮಾಡಿದ್ದು. ನಾನು ಫೇಮಸ್ ಕುಕ್ ಅಲ್ಲ. ನಾನು ಹೀಗೆ ಯೂಟ್ಯೂಬಲ್ಲಿನೇ ವಿಡಿಯೋಗಳನ್ನ ನೋಡ್ಕೊಂಡು ನೋಡಿಕೊಂಡು ಅಡುಗೆ ಮಾಡೋದು ಶುರು ಮಾಡಿದ್ದು ಸ್ಟಾರ್ಟಿಂಗು. ಇವಾಗ ಯಾವುದೇ ಥರ ಅಡುಗೆ ಆದ್ರೂ ಮಾಡ್ತೀನಿ. ನೋಡಿ, ಎಷ್ಟು ಪರ್ಫೆಕ್ಟಾಗಿ ಬಂದಿದೆ. ಒಂದು ಸಲ ಈ ರೀತಿ ಟ್ರೈ ಮಾಡಿ ಟೇಸ್ಟ್ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you for watching.